ಸ್ನೇಹಿತರೆ ನಮಸ್ಕಾರ. ಇವತ್ತು ಒಂದು ದೊಡ್ಡ ಸ್ಮಶಾನದಲ್ಲಿದ್ದೀವಿ. ಈ ಸ್ಮಶಾನ ಏನಪ್ಪ ಅಂದರೆ ಮನುಷ್ಯನಿಗೆ ನೆಮ್ಮದಿ ಕೊಡುವಂಥ ಜಾಗ. ಈ ಜಾಗದಲ್ಲಿ ದಿನಕ್ಕೆ ಒಂದು ರೌಂಡ್ ಓಡಾಡ್ಕೊಂಬಂದರೆ ಎಂತಹ ಅಹಂಕಾರಿ ಆದರೂ ಅವನ ಒಂದು ಗರ್ವ ಇಳಿಯುತ್ತೆ ಅಂತ ಹೇಳ್ತಾರೆ. ಆದರೆ ಇಂಥ ಸ್ಮಶಾನಗಳನ್ನೇ ಮರುಸೃಷ್ಟಿ ಮಾಡಿ ಜನಗಳ ಸ್ವಾರ್ಥಕ್ಕೋಸ್ಕರ, ಜನಗಳನ್ನ ಮೋಸ ಮಾಡೋದಕ್ಕೋಸ್ಕರ, ಇನ್ನೊಬ್ಬರ ಆಸ್ತಿ ಲಪಟಾಯಿಸ್ಕೋಸ್ಕರ ಹೊಸ ಹೊಸ ಸಮಾಧಿಗಳನ್ನು ಕ್ರಿಯೇಟ್ ಮಾಡುವಂತಹ ಒಂದು ಹೊಸ ಬೆಳವಣಿಗೆ ಇತ್ತೀಚೆಗೆ ಕಾಣ್ತಾ ಇದೆ. ಇದು ದೊಡ್ಡ ಕುರುಬರಹಳ್ಳಿ ಗ್ರಾಮದಲ್ಲಿ ಇವತ್ತು ನಾನಿದ್ದೀನಿ. ಇವತ್ತು ದೊಡ್ಡ ಕುರುಬರಹಳ್ಳಿ, ದೇವನಹಳ್ಳಿ ತಾಲೂಕು, ಚನ್ನರಾಯಪಟ್ಟಣ ಹೋಬಳಿ, ಐವಾಸ್ಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಇದು ನಮ್ಮ ಸ್ವಂತ ಜಮೀನಿದೆ. ಈ ಸ್ವಂತ ಜಮೀನಲ್ಲಿ ನಾವು ಒಂದಷ್ಟು ಜನಗಳನ್ನ ಊತಾಕಿದ್ದೀವಿ ಈ ಕಡೆ ಎಲ್ಲ. ಅಂದರೆ ನಮ್ಮ ಸಂಬಂಧಿಕರೇ ಇವರೆಲ್ಲ, ನಮ್ಮ ತಾತನ ಕಾಲದಿಂದ ನಾವು ಊಟ್ಕೊಂಡು ಬಂದಿದ್ದೀವಿ. ಈ ಕೊನೆಗೆ ಒಂದಷ್ಟು ಜನ ನಮ್ಮ ರಕ್ತ ಸಂಬಂಧಿಗಳನ್ನು ಸಹ ಇಲ್ಲಿ ಊದ್ಕೊಂಡು ಬಂದಿದ್ದೀವಿ. ಇಲ್ಲಿ ಇತ್ತೀಚೆಗೆ ಒಂದು ಸಣ್ಣ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಅಧಿಕಾರಿಗಳನ್ನು ದುರುಪಯೋಗ ಪಡಿಸ್ಕೊಂಡು ಆಸ್ತಿಗಳನ್ನು ಕಬಳಿಸೋದಕ್ಕೆ ಪ್ಲಾನ್ ಮಾಡಿರ್ತಕ್ಕಂಥ ಕೆಲವು ಕಿಡಿಗೇಡಿ ಕ್ರಿಮಿನಲ್ ಮೆಂಟಾಲಿಟಿ ಇರ್ತಕ್ಕಂಥವ್ರು ಇಂಥ ಸ್ಮಶಾನಗಳನ್ನೇ ಬದಲಾಯಿಸುವಂತಹ, ಕೃತಕವಾಗಿ ಸೃಷ್ಟಿ ಮಾಡುವಂತಹ ಸನ್ನಿವೇಶ ಇವತ್ತು ಬಂದಿದೆ. ಇಂಥ ಇದು ಏನಂದರೆ ಇದೆಲ್ಲ ಮುಂಚೆಯಿಂದ ನಮ್ಮ ತಾತನ ಕಾಲದಿಂದ ಇದ್ದಂತಹ ನಮ್ಮ ಸಂಬಂಧಿಕರ ಒಂದು ಗೋರಿಗಳು. ಈ ಗೋರಿಗಳು ಅಂದರೆ ನಮಗೆ ಒಂದು ಭಾವನಾತ್ಮಕ ಒಂದು ಸಂಬಂಧ ಇರುತ್ತೆ. ಇಂಥ ಭಾವನಾತ್ಮಕ ಸಂಬಂಧಗಳ ಮೇಲೆ ದಾಳಿ ಹೆಂಗಾಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವ್ರು ಯಾರೋ ನಮ್ಮ ತಾತ, ಇವ್ರು ಯಾರೋ ನಮ್ಮ ಈ ಥರ ಎಲ್ಲ ಆಗ ನಮ್ಮ ನಮ್ಮ ಹಿಂದಿನ ತಲೆಮಾರಿನವರು ನಮಗೆ ಬಿಟ್ಟು ಹೋಗಿರ್ತಕ್ಕಂಥ ಒಂದು ಜ್ಞಾಪಕಗಳಷ್ಟೇ. ಯಾವಾಗ ವರ್ಷಕ್ಕೆ ಒಂದ್ಸತಿ ಮಾರನಮ್ಮ ಹಬ್ಬಕ್ಕೋ ಗಣೇಶನ ಹಬ್ಬಕ್ಕೋ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಇಲ್ಲಿ ಹೊಸದಾಗಿ ಹೆಂಗೆ ಕ್ರಿಯೇಟ್ ಆಗುತ್ತೆ ಸ್ಮಶಾನಗಳು, ಯಾವ ಏನಕ್ಕೆ ಕ್ರಿಯೇಟ್ ಆಗುತ್ತೆ ಅಂತ ಅದು ಹೇಳ್ತೀನಿ, ಹಂಗೆ ಬನ್ನಿ. ಈ ಜಾಗನ ನೀವು ನೋಡ್ಬೋದು. ಈ ಜಾಗದಲ್ಲಿ ಇಲ್ಲಿ ಚಿಕ್ಕಮುದ್ದಪ್ಪ ಅಂತ ಒಂದಿದೆ, ಇಲ್ಲಿ ವೆಂಕಟೇಶಮ್ಮ ಅಂತ ಒಂದಿದೆ ಕಲ್ಲು. ಈ ಎರಡು ಕಲ್ಲುಗಳು ಜೊತೆ ಇಲ್ಲಿ ಈ ಇವರಿಬ್ಬರ ಒಂದು ಸಣ್ಣ ಸಣ್ಣ ಮಕ್ಕಳನ್ನ ಇಲ್ಲಿ ಊತಾಕಿರ್ತಾರೆ. 15ನೇ ತಾರೀಕು ಈ ಹೊಸ ಕಲ್ಲುಗಳು ಸೃಷ್ಟಿಯಾಗುತ್ತೆ. ಇದು AK Narasimhaiah ಮತ್ತು ಗಂಗಮ್ಮ. ಈ ಊರಿನ ಹಿರಿಯ ಮುಖಂಡರನ್ನ ನಾವು ವಿಚಾರಿಸ್ತೀನಿ. ಈ ಗಂಗಮ್ಮ ಯಾರು ಅಂತ ಕೇಳಿದ್ರೆ ಸುಮಾರು ಗಂಗಮ್ಮ ಅನ್ನೋ ಹೆಸರೇ ಯಾರಿಗೂ ಗೊತ್ತಿಲ್ಲ. ಈ AK Narasimhaiah ಅಂತ ಒಬ್ಬ ಇಲ್ಲಿ 2 ದಿನಗಳ ಹಿಂದೆ 15ನೇ ತಾರೀಕು ಇಲ್ಲಿ ಇವೆರಡು ಕ್ರಿಯೇಟ್ ಆಗುತ್ತೆ. ಕ್ರಿಯೇಟ್ ಆಗಿರೋ ಉದ್ದೇಶ ಏನಪ್ಪ ಅಂದರೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಬೇಕು, ಜಮೀನುಗಳಿಗೆ ಬೇರೆಯವರಿಗೆ ತೊಂದರೆ ಕೊಡಬೇಕು, ಊರಲ್ಲಿ ಅವಘಡಗಳನ್ನು ಸೃಷ್ಟಿ ಮಾಡಬೇಕು, ಊರಲ್ಲಿ ಗಲಭೆಗಳನ್ನು ಎಬ್ಬಿಸ್ಬೇಕು. ಈ ಉದ್ದೇಶದಿಂದ ಈ ಎರಡು ಕಲ್ಲನ್ನು ಸೃಷ್ಟಿ ಮಾಡ್ತಾರೆ. ಈ ಎರಡು ಕಲ್ಲು ಸೃಷ್ಟಿ ಮಾಡೋ ಉದ್ದೇಶ ಇಷ್ಟೇ. ಇಲ್ಲಿ ಸಣ್ಣ ಸಣ್ಣ ಮಕ್ಕಳದು ಎರಡು ಇದಿರುತ್ತೆ, ಸುಮ್ಮನೆ ಮುಚ್ಚಾಕಿರ್ತಾರೆ. ಬರ್ತಾರೆ 15ನೇ ತಾರೀಕು ಬರ್ತಾರೆ, AK Narasimhaiah, ಇಸ್ವಿ ನೋಡಿ, ಇಸ್ವಿ ಸಹ ಇದು ನಕಲಿ ಇರುತ್ತೆ, ಕಲ್ಲು ನಕಲಿ, ಇಸ್ವಿ ನಕಲಿ, ಈ ಸಮಾಧಿಯು ನಕಲಿ. ಇದು ಗಂಗಮ್ಮ 18/1/1976 ಅಂತ ಹಾಕಿದ್ದಾರೆ. ಇದು ಕಲ್ಲು ಸಹ ನಕಲಿ, ಹೆಸರು ನಕಲಿ, ಸಮಾಧಿ ಸಹ ನಕಲಿ. ಇದರ ಹಿಂದಿನ ಉದ್ದೇಶ ನಾವು ಅರ್ಥ ಮಾಡ್ಕೊಳ್ಳೋದು ಏನಂದ್ರೆ, ಭೂ ಕಬಳಿಕೆಗೆ ಇವರಿಗೆ ಇಷ್ಟವಾಗುವಂತಹ ಅನುಕೂಲವಾಗುವಂತಹ ದಿನಾಂಕವನ್ನು ಇಲ್ಲಿ ನಮೂದು ಮಾಡಿರ್ತಾರೆ. ನೋಡಿ, ಈ ಜಾಗದಲ್ಲಿ ಈ ಕಡೆನೂ ಇಲ್ಲ, ಈ ಕಡೆ ಇಲ್ಲ. ಹೊಸ ಸಮಾಧಿ ಹೆಂಗ್ ಕ್ರಿಯೇಟ್ ಆಗುತ್ತೆ ಅಂದ್ರೆ, 14ನೇ ತಾರೀಕು ಅಲ್ಲಿರ್ತಕ್ಕಂಥ ಎರಡು ಕಲ್ಲು, ಆ ಎರಡು ಕಲ್ಲು ಸ್ವಲ್ಪ ಝೂಮ್ ಮಾಡಪ್ಪ, ಆ ಎರಡು ಕಲ್ಲು ಈ ಜಾಗದಲ್ಲಿ ಬಿದ್ದಿರುತ್ತೆ. 14ನೇ ತಾರೀಕು ತಗೊಂಬರ್ತಾರೆ, ಅದಕ್ಕೆ ಪೇಂಟಿಂಗ್ ಗೀಟಿಂಗ್ ಮಾಡ್ತಾರೆ, ಮತ್ತು ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಮಾಡಿ ಹೊರಟೋಗ್ತಾರೆ. 15ನೇ ತಾರೀಕು ಬಂದ್ಬಿಟ್ಟು ಬೆಳಗ್ಗೆನೇ ಬಂದ್ಬಿಟ್ಟು ಬೆಳಗ್ಗೆ ಬರ್ತಾರೆ, ಇದನ್ನು ಈ ಜಾಗದಲ್ಲಿ ಹೂಡ್ತಾರೆ. 3 ಅಡಿ 6 ಅಡಿ ಜಾಗ ಬೇಕು ಅಂತ ಹೇಳ್ತಾರೆ ಒಂದು ಇದಕ್ಕೆ. ಇಲ್ಲಿ ನೋಡಿದ್ರೆ 3 ಅಡಿನಲ್ಲಿ ಎರಡು ಸಮಾಧಿ ರೆಡಿ ಮಾಡಿಬಿಟ್ಟು ಎರಡು ಕಲ್ಲು ಹೂಡ್ಬಿಟ್ಟು ಟೆಂಪ್ರವರಿಯಾಗಿ ಹೋಗಿದ್ದಾರೆ. ಈ ಕಲ್ಲುಗಳನ್ನು ನೋಡಬೇಕಾದ್ರೆ ನಮ್ಮ ಚಿಕ್ಕಪ್ಪನ ಮಕ್ಕಳು ಬಂದು ಕೇಳ್ತಾರೆ, ಅಕ್ರಮವಾಗಿ ಉಣ್ತಾ ಇರ್ತಾರೆ. ಆ ಟೈಮಲ್ಲಿ ನಮ್ಮ ಆವಲಪ್ಪನ ಮಗ ಸಂತೋಷ, ಮತ್ತು ಕೃಷ್ಣಪ್ಪ, ಆಮೇಲೆ ಅವ್ರ ಅಣ್ಣನ ಮಗ ಶಶಿಕುಮಾರ್, ಇಷ್ಟು ಜನ ಸ್ಪಾಟಲ್ಲಿ ಇರ್ತಾರೆ. ನಮ್ಮ ಚಿಕ್ಕಪ್ಪನ ಮಕ್ಕಳು ಕೇಳಕ್ಕೆ ಬಂದಾಗ ಏನೋ ಬರ್ತಾ ಇರ್ತಾರೆ, ಏನೋ ನಡೀತಾ ಇದೆ ಇಲ್ಲ ಅಂತ. ಒಂದಿಬ್ಬರು ಎಸ್ಕೇಪ್ ಆಗಿ ಹೋಗ್ತಾರೆ. ಆದರೆ ಶಶಿಕುಮಾರ್ ಮತ್ತು ಕೃಷ್ಣಪ್ಪ ಅನ್ನೋರು ಎಲ್ಲೇ ನಿಂತ್ಕೊಂಡು ಅಷ್ಟೊತ್ತಿಗೆ ಇದನ್ನು ಊತಿರ್ತಾರೆ. ಅವ್ನು ಪ್ರಶ್ನೆ ಮಾಡಿದಾಗ ಅವ್ರ ಹತ್ರ ಆನ್ಸರ್ ಇರಲ್ಲ, ಆದರೆ ಏನೋ ಒಂದು ಆರ್ಕೆ ಉತ್ತರ ಕೊಟ್ಬಿಟ್ಟು ಹೊರಟೋಗ್ತಾರೆ. ಇವತ್ತು ಇಂಥ ಕಲ್ಲುಗಳು ಎಲ್ಲೆಲ್ಲಿ ಸೃಷ್ಟಿ ಆಗುತ್ತೆ, ಯಾಕೆ ಸೃಷ್ಟಿ ಆಗುತ್ತೆ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಕಲ್ಲುಗಳ ಸೃಷ್ಟಿಗೆ ಕಾರಣ ನಾನು ಹೇಳ್ತೀನಿ. ತಕ್ಷಣಕ್ಕೆ ಇದ್ರ ಬಗ್ಗೆ ಎಚ್ಚರ ಇರಲಿ, ಇಂಥವ್ರ ಬಗ್ಗೆ ಎಲ್ಲರೂ ಜಾಗೃತರಾಗಿರಿ ಅಂತ ಹೇಳ್ತೀನಿ. ಈ ಸೃಷ್ಟಿಯ ಹಿಂದಿನ ಉದ್ದೇಶ ಇಷ್ಟೇ. ಭೂ ಕಬಳಿಕೆ ಒಂದು, ನಾವು ದೊಡ್ಡ ದೊಡ್ಡ ಬಿಲ್ಡರ್ಸ್ ಮಾತ್ರ ಭೂ ಕಬಳಿಕೆ ಮಾಡ್ತಾರೆ ಅಂದ್ಕೊಂಡಿದ್ವಿ. ಆದರೆ ಬಿಲ್ಡರ್ಸ್ ಎಲ್ಲ ಕ್ರಿಮಿನಲ್ ಮೆಂಟಾಲಿಟಿ ಇರುವ ಪ್ರತಿಯೊಬ್ಬನು ಇದೇ ಥರ ಕ್ರಿಯೇಟ್ ಮಾಡ್ತಾನೆ. ಈ ತರಹ ಯಾವುದೇ ಅವಘಡಗಳಿಗೆ ಮುಂದೆ ಅವಕಾಶ ಮಾಡಿಕೊಡಬಾರ್ದು ಯಾವುದೇ ಅಧಿಕಾರಿಗಳು. ಇಂತಹ ಅವಘಡಗಳಿಗೆ ಕಾರಣ ಆದರೆ ಕಾರಣ ಏನು ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ, ಮುಂದುವರೆದ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತಕ್ಷಣಕ್ಕೆ ಈಗ ಕ್ರಿಯೇಟ್ ಆಗಿರ್ತಕ್ಕಂತಹ ಇಂಥ.